ಬಸವ ಕಲ್ಯಾಣದ ಸಮಸ್ತ ಜನತೆಗೆ ನಮಸ್ಕಾರ. ಬಸವ ಕಲ್ಯಾಣದ ಆರಾಧ್ಯ ದೇವರು ನಮ್ಮ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮಿ ಶ್ರೀ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಹತ್ತೊಂಬತ್ತನೇ ಪಟ್ಟಾಭಿಷೇಕ, ವರ್ಧಂತಿ ಮಹೋತ್ಸವ ಹಾಗೂ ಜನ್ಮದಿನದ ನಿಮಿತ್ತ ನಾಳೆ, ಅಂದರೆ ದಿನಾಂಕ ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಎರಡು ದಿವಸಗಳ ಕಾಲ ವರ್ಧಂತಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾಳೆ ದಿನಾಂಕ ಇಪ್ಪತ್ತೇಳರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಈ ವರ್ಷ ಪ್ಲಾಸ್ಟಿಕ್ ಮುಕ್ತ ಸಮಾಜ ನಿರ್ಮಾಣದ ಜವಾಬ್ದಾರಿ ಹೊತ್ತು ಸಮಾಜದಲ್ಲಿ ಪ್ಲಾಸ್ಟಿಕ್ದಿಂದ ಆಗುವಂಥ ಅನಾಹುತಗಳು, ಪರಿಣಾಮಗಳ ಕುರಿತು ಪ್ಲಾಸ್ಟಿಕ್ವನ್ನು ನಾವು ನಮ್ಮ ಜೀವನದಲ್ಲಿ ತ್ಯಜಿಸಬೇಕು. ನಾಳೆ ಬಸವ ಕಲ್ಯಾಣದ ಗಾಂಧಿ ವೃತ್ತದಿಂದ ಮಡಿವಾಳ ಮಾಚಿದೇವರ ವೃತ್ತದವರೆಗೆ ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಆ ಪಾದಯಾತ್ರೆಯಲ್ಲಿ ತಾವೆಲ್ಲರೂ ದಯಮಾಡಿ ಆಗಮಿಸಿ ಈ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಹಾಗೆಯೇ ನಾಡಿದ್ದು ನಡೆಯುವ ಪಟ್ಟಾಭಿಷೇಕ ವರ್ಧಂತಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸಹ ತಾವೆಲ್ಲರೂ ಭಾಗಿಯಾಗಿ ಪುನೀತರಾಗಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.